ಅವರೆಕಾಯಿದೆ ತೋರಿಸ್ತಾ ಇದ್ದಾರೆ ಅಂತ ಅನ್ಕೋಬೇಡಿ, ಯಾಕೆ ಅಂದರೆ ಅವರೆಕಾಯಿ ಸೀಸನ್ ಮುಗಿದ್ಮೇಲೆ ಅವರೆಕಾಯಿ ರೆಸಿಪಿಗಳನ್ನ ಮಾಡೋದಕ್ಕೆ ಅಷ್ಟು ಟೇಸ್ಟಾಗಿರಲ್ಲ ಯಾವುದನ್ನು ಮಾಡಿದ್ರು. ಇವತ್ತೊಂದು ಸ್ಪೆಷಲಾಗಿ ಮಾಡಿದ್ದೀನಿ. ನಾವು ಉಪ್ಸಾರು ಮಾಡೋದು ನೋಡಿದ್ದೀವಿ ಅವರೆಕಾಳಲ್ಲಿ, ಮತ್ತು ಬಸ್ಸಾರು ಎಲ್ಲ ಥರನೂ ಮಾಡ್ತೀವಿ. ಬಟ್ ಅವರೆಕಾಳ ರುಬ್ಬಿ ಬಾತ್ ಮಾಡಿರೋದನ್ನ ನನಗೆ ಅನ್ಸಿರೋ ಪ್ರಕಾರ ಇದೇ ಫಸ್ಟ್ ಮಾಡಿರೋದು ಅನಿಸುತ್ತೆ. ತುಂಬಾ ಚೆನ್ನಾಗಿತ್ತು. ನಾನು ಇವತ್ತು ಅವರೆಕಾಳನ್ನ ರುಬ್ಬಿ ಬಾತ್ ಮಾಡಿರೋದು. ಅದು ಅಲ್ಲದೆ ನಾನು ಯಾವ ರೀತಿ ಅವರೆಕಾಳು ತೊಗೊಂಡಿದ್ದೀನಿ ಅನ್ನೋದು ಮೇನ್ ಇಂಪಾರ್ಟೆಂಟು. ಹೇಳ್ತಾವ್ರೆ ಅನ್ಕೋಬೇಡಿ, ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾನು ಯಾವ ರೀತಿ ಅವರೆಕಾಯಿ ತೊಗೊಂಡಿದ್ದೀನಿ, ಯಾವ ಥರ ಬಾತ್ ಮಾಡಿದ್ದೀನಿ ಅಂತ. ಅದಕ್ಕೂ ಮುಂಚೆ ಇವಾಗ ಎಲ್ರಿಗೂ ಎಲ್ಲೋ ಹೇಗಿದ್ದೀರಾ, ಎಲ್ಲರೂ ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಇವತ್ತು ಒಂದು ಸ್ಪೆಷಲಾಗಿ ಬಾತ್ ಮಾಡಿದ್ದೆ, ಅದು ಯಾವ ರೀತಿ ಏನು ಅಂತ ತೋರಿಸ್ತೀನಿ. ಮೊದಲಿಗೆ ಬಂದು ಇದು ಅವರೆಕಾಯಿ ತೊಗೊಂಡಿರೋದು ನಾನು ಅರ್ಧ ಕೆ ಜಿ. ಎರಡು ಥರದ ಅವರೆಕಾಯಿ ತೊಗೊಂಡಿದ್ದೀನಿ. ಯಾಕೆ ಏನು ಅಂತ ಹೇಳ್ತೀನಿ, ದಯವಿಟ್ಟು ಕೊನೆವರೆಗೂ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೂಪರಾಗಿರುತ್ತೆ ಈ ಬಾತ್ ಈ ರೀತಿ ಮಾಡ್ಕೊಂಡು ತಿಂದರೆ. ಮತ್ತು ನಾನು ಇನ್ನೊಂದು ಥರ ಅವರೆಕಾಯಿ, ಅವರೆಕಾಯಿನೇ ಸೇಮು, ಬಟ್ ಅದು ಸ್ವಲ್ಪ ಬಲ್ತಿದೆ ಬಲ್ತಿರುತ್ತಲ್ಲ ಅದು ಅದು ಇದ್ಕಿದ ಬೆಳೆಗೆ ಹಾಕ್ತಾರೆ ಆ ಥರದ್ದು ಕಾಯಿ. ಇದು ಬಂದು ತುಂಬ ಎಳೆಕಾಯಿ. ಇದನ್ನು ನಾನು ಏನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಎರಡು ಡಿವೈಡ್ ಮಾಡ್ಕೊಂಡಿರೋದು ಅವರೆಕಾಯಿನ ನಾನು. ಬೇಕಾರ್ಲೇ ನಾನು ಎಳೆದು ಸಪ್ರೇಟು ಮತ್ತು ಬಲ್ತಿರೋದು ಸಪ್ರೇಟ್ ಅಂತ ಸಪ್ರೇಟ್ ಮಾಡಿ ಎರಡನ್ನೂ ಆಲ್ಮೋಸ್ಟ್ ಒಂದು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಈಗ ಅವರೆಕಾಳು ಬಾತ್ ಮಾಡೋದಕ್ಕೆ ಮಸಾಲೆ ಮೊದಲಿಗೆ ನಾನು ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟು ನಾನು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಯಿಲ್ ತೊಗೊಂಡಿದ್ದೀನಿ. ಇದೆಲ್ಲ ಬಂದು ರುಬ್ಕೊಳ್ಳೋದಕ್ಕೆ ಫ್ರೈ ಮಾಡ್ತಿರೋದು ಆಯಿಲಲ್ಲಿ ನಾನು ಮಸಾಲೆ. ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಇಂಚು ಶುಂಠಿ ಮತ್ತು ಚಕ್ಕೆ, ಐದರಿಂದ ಆರು ಲವಂಗ, ಎರಡರಿಂದ ಮೂರು ಗೆಡ್ಡೆ ತೊಗೊಂಡಿದ್ದೀನಿ ಬೆಳ್ಳುಳ್ಳಿನ. ಇವತ್ತು ಬಂದು ನಾನು ಆರರಿಂದ ಏಳು ಜನಕ್ಕೆ ಆಗುವಷ್ಟು ಮಾಡ್ತಿರೋದಕ್ಕೆ ಅದಕ್ಕೆ ಮಸಾಲೆ ಸ್ವಲ್ಪ ಜಾಸ್ತಿ ತೊಗೋತಾ ಇದ್ದೀನಿ. ಇಲ್ಲ ಅಂದರೆ ಅದಕ್ಕೆ ಮಸಾಲೆ ಅಷ್ಟು ಹಾಕಲಿಲ್ಲ ಅಂದರೆ ಚೆನ್ನಾಗಿರಲ್ಲ, ಯಾಕೆ ಅಂದರೆ ಕ್ವಾಂಟಿಟಿನೂ ಜಾಸ್ತಿ ಇದೆ, ಅದಕ್ಕೋಸ್ಕರ ಜಾಸ್ತಿ ತೊಗೊಂಡಿದ್ದೀನಿ. ಮತ್ತು ನಾನು ಪುದೀನ ಒಟ್ಟಿಗೆ ಇವಾಗ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಬಂದು ಏಳರಿಂದ ಎಂಟು ತೊಗೊಂಡಿದ್ದೀನಿ. ಸ್ವಲ್ಪ ಖಾರ ಇರಬೇಕು, ಇಲ್ಲಾಂದರೆ ಚೆನ್ನಾಗಿರಲ್ಲ ಅದು, ಅದಕ್ಕೋಸ್ಕರ ಸ್ವಲ್ಪ ಖಾರ ಇರಲಿ ಅಂತಲೇ ತೊಗೊಂಡಿದ್ದೀನಿ. ಇನ್ನು ಇದರೊಟ್ಟಿಗೆ ಕರಿಬೇವು ಮತ್ತು ಕೊತ್ತಂಬರಿ ತೊಗೊಂಡಿರೋದು. ದಯವಿಟ್ಟು ಏನು ಮಾಮೂಲಿ ಪಲಾವ್ ಥರ ಅಂತ ನೀವು ಥಿಂಕ್ ಮಾಡಿ ಸ್ಕಿಪ್ ಮಾಡಬೇಡಿ ವೀಡಿಯೋನ, ಕೊನೆವರೆಗೂ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದು ಕಪ್ ನಾನು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ಬಲ್ತಿತ್ತು ತೆಂಗಿನಕಾಯಿ ಅಂತೂ ತುಂಬ ಚೆನ್ನಾಗಿತ್ತು, ಹಾಗಾಗಿ ನಾನು ಒಂದು ಕಪ್ ತೊಗೊಂಡಿದ್ದೀನಿ. ಎಲ್ಲ ಥರ ಬಿರಿಯಾನಿ ಪಲಾವು ಮಾಡ್ತೀವಿ, ಬಟ್ ಅವರೆಕಾಳನ್ನ ರುಬ್ಬಿ ಮಾಡೋದಿದೆಯಲ್ಲ ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತಿರೋದು ಇವತ್ತು. ನಾನು ಎಳೆಕಾಳು ಎತ್ತಿಟ್ಟಿದ್ದೀನಿ ಸಪ್ರೇಟು ಅನ್ನಲ್ಲ, ಅದನ್ನು ನಾನು ಇವಾಗ ಆಯಿಲು ಈ ಏನು ಮಸಾಲೆ ಇದೆ ಅದರೊಟ್ಟಿಗೆ ನಾನು ಹುರ್ಕೋತಾ ಇರೋದು. ಆಲ್ಮೋಸ್ಟ್ ಹತ್ತತ್ರ ಒಂದು ಅರ್ಧ ಕೆ ಜಿ ಅಷ್ಟೇ ಇದೆ. ನಾನು ನಾನು ಮುಂಚೆನೇ ಹೇಳಿದ್ದೀನಲ್ಲ, ನಾನು ಬಿಡಿಸ್ಬೇಕಾರ್ಲೇ ಸಪ್ರೇಟ್ ಮಾಡ್ಕೊಂಡಿದ್ದೀನಿ, ಎಳೆದೇ ಸಪ್ರೇಟು ಬಲ್ತಿರೋ ಸಪ್ರೇಟು ಅಂತ. ನಾನು ಎಳೆ ಅವರೆಕಾಯಿನ ಬಂದು ಆಯಿಲಲ್ಲಿ ಮಸಾಲೆ ಒಟ್ಟಿಗೆ ಫ್ರೈ ಮಾಡಿ ಇದ್ರೊಟ್ಟಿಗೆ ನಾನು ರುಬ್ಕೊಳ್ತೀನಿ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ನಾವು ಯಾವಾಗಲೂ ಒಂದೇ ರೀತಿ ಬರೀ ಮಸಾಲೆ ಇಟ್ಟು ಮಾಡೋದ್ರಿಂದ ಈ ರೀತಿ ಹೊಸ್ದಾಗಿ ಟ್ರೈ ಮಾಡೋಣ ಅಂತ ಮಾಡಿದೆ, ಸೂಪರಾಗಿತ್ತು ಮಾತ್ರ.
ಇದನ್ನು ನಾನು ಚೆನ್ನಾಗಿ ಆಯಿಲಲ್ಲಿ ಅರ್ಧ ಮುಕ್ಕಾಲು ಭಾಗ ಫ್ರೈ ಮಾಡಿದ್ದೀನಿ. ಇವಾಗ ಅದಕ್ಕೆ ಕಸೂರಿ ಮೇಥಿ ತಗೋ ಹಾಕ್ಕೊಂಡಿದ್ದೀನಿ. ಅದನ್ನು ಬಂದು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ತೊಗೊಂಡಿರೋದು. ಇವಾಗ ನೋಡಿ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆಗಿದೆ. ಈ ರೀತಿಯೇ ಫ್ರೈ ಮಾಡ್ಕೋಬೇಕು. ಯಾಕೆ ಅಂದರೆ ಅವರೆಕಾಯಿ ಬಂದು ಹಸಿ ಹಸಿ ಬರಬಾರ್ದು, ಅದಕ್ಕೋಸ್ಕರ ಆದಷ್ಟು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಇದನ್ನು ನಾನು ತಣ್ಣಗಾಗಕ್ಕೆ ಬಿಡ್ತೀನಿ. ನೆಕ್ಸ್ಟು ಇದೇ ಕುಕ್ಕರ್ಗೆ ನಾನು ಒಗ್ಗರಣೆ ಹಾಕ್ಕೊಳ್ತೀನಿ. ಮತ್ತು ಆಯಿಲು ಮತ್ತು ನಾನು ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಯಾಕೆ ಅಂದರೆ ಈರುಳ್ಳಿ ನನಗೆ ಇದಕ್ಕೆ ನಾನು ಟೊಮೊಟೊ ಎಲ್ಲ ಹಾಕ್ತಾಯಿಲ್ಲ, ಅದಕ್ಕೋಸ್ಕರ ಈರುಳ್ಳಿನೇ ಜಾಸ್ತಿ ತೊಗೊಂಡು ಆ ಒಗ್ಗರಣೆಗೆ ಹಾಕಿರೋದು. ಮೂರು ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಯಾವಾಗಲೂ ನಾನು ಪಲಾವ್ ಮಸಾಲ ಬಂದು ನಾನು ಪೌಡ್ರು ಮಾಡಿ ಇಟ್ಟಿದ್ದೀನಲ್ಲ, ಅದನ್ನೇ ಹಾಕ್ಕೊಳ್ಳೋದು. ಅದನ್ನು ಒನ್ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದರೊಟ್ಟಿಗೆ ನಾನು ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರು ತಗೊಂಡಿರೋದು. ಪಲಾವ್ ಪೌಡ್ರು ಬಂದು ಒನ್ ಟೇಬಲ್ ಸ್ಪೂನ್ ಮತ್ತು ಧನಿಯಾ ಪೌಡ್ರು ಒನ್ ಟೇಬಲ್ ಸ್ಪೂನ್ ತಗೊಂಡಿರೋದು. ಉಪ್ಪು, ಈರುಳ್ಳಿ, ಧನಿಯಾ ಪೌಡ್ರು ಮತ್ತು ಪಲಾವ್ ಮಸಾಲ ಪೌಡ್ರು ಹಾಕಿ ಚೆನ್ನಾಗಿ ನಾನು ಫ್ರೈ ಮಾಡಿ ಅದರೊಟ್ಟಿಗೆ ನಾನು ಮೂರರಿಂದ ನಾಲ್ಕು ಎಲೆ ಪುದೀನ ತೊಗೊಂಡಿದ್ದೀನಿ. ಮತ್ತು ತುಪ್ಪ ತುಪ್ಪ ಬಂದು ಒಂದು ದೊಡ್ಡ ಟೇಬಲ್ ಸ್ಪೂನಲ್ಲೇ ತೊಗೊಂಡಿದ್ದೀನಿ. ಯಾಕೆಂದರೆ ತುಪ್ಪ ಹಾಕಿದರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ತುಪ್ಪ ತಗೊ ಹಾಕ್ತಾಯಿದ್ದೀನಿ. ನನಗೆ ಎಷ್ಟರ ಮಟ್ಟಿಗೆ ಯೋಚನೆ ಬಂತು, ಯಾವ ರೀತಿ ಮಾಡ್ಬೋದು ಅನ್ನೋದು ತಲೆಗೆ ಬಂತು, ನಾನು ಆ ರೀತಿ ಮಾಡಿದೆ. ಬಟ್ ಸೂಪರಾಗಿತ್ತು. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನೇನು ಅವರೆಕಾಯಿನ ತೋರಿಸಿದ್ನಲ್ಲ ನಿಮಗೆ, ಅದನ್ನು ನಾನು ಹಾಕ್ಕೊಂಡಿದ್ದೀನಿ ಇವಾಗ. ನಾನು ಆ್ಯಕ್ಚುಲಿ ಎರಡು ಸಪ್ರೇಟ್ ಮಾಡಿ ಎಲ್ಲ ನೀಟಾಗಿ ತೊಳೆದು ಎತ್ತಿಟ್ಕೊಂಡಿದ್ದೆ. ಅದನ್ನೇ ಸಪ್ರೇಟು, ರುಬ್ಬೋದಕ್ಕೆ ಸಪ್ರೇಟು ಮತ್ತು ಒಗ್ಗರಣೆಗೆ ಸಪ್ರೇಟ್ ಅಂತಲೇ ನಾನು ಬಿಡಿಸ್ಬೇಕಾರ್ಲೇ ನೀಟಾಗಿ ಎಲ್ಲ ಸಪ್ ಸಪ್ರೇಟ್ ಮಾಡಿಟ್ಕೊಂಡಿದ್ದೆ. ಏನಿಲ್ಲ, ಬೈದು ಗಟ್ಟಿಗೆ ಬಲ್ತಿರೋ ಥರ ಇರುತ್ತಲ್ಲ ಅದನ್ನು ಹಾಕ್ಬೋದು, ಬಟ್ ಅಷ್ಟು ಟೇಸ್ಟ್ ಬೇರೆ ಥರ ಚೆನ್ನಾಗಿರಲ್ಲ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಎಳೆದೇ ಹಾಕ್ಕೊಂಡಿದ್ದೀನಿ. ಇವಾಗ ಅವರೆಕಾಯಿ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಈರುಳ್ಳಿಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದಕ್ಕೆ ರುಬ್ಬಿರೋ ಮಸಾಲೆ ಹಾಕ್ಕೊಳ್ತಿದ್ದೀನಿ. ರುಬ್ಬಿರೋ ಮಸಾಲೆ ಹಾಕಿ ಆಯಿಲ್ ಬಿಡೋವರೆಗೂ ಅದನ್ನು ಒಂದೆರಡು ನಿಮಿಷ ಬೇಯಿಸ್ಕೊಂಡೆ. ಚೆನ್ನಾಗಿ ಆಯಿಲ್ ಇದೆ ಮಸಾಲೆ, ಯಾಕೆಂದರೆ ಆಯಿಲ್ ಬಿಟ್ಟ ಮೇಲೆ ನಾನು ಮೊಸರು ಹಾಕ್ತಿರೋದು. ಅದ್ರ ಮುಂಚೆ ಹಾಕಿದರೆ ಹಸಿ, ಯಾಕೆ ತೆಂಗಿನಕಾಯಿ ಹಾಕಿರ್ತೀವಿ, ಅದು ಅಲ್ಲದೆ ಅವರೆಕಾಳನ್ನ ರುಬ್ಬಿರ್ತೀವಿ. ಆದಷ್ಟು ನಾನು ರುಬ್ಬಿರೋ ಮಸಾಲೆನ ಆಯಿಲ್ ಬಿಡೋವರೆಗೂ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಇಲ್ಲ ಅಂದರೆ ಅದು ಹಸಿ ಹಸಿ ಥರ ಇರುತ್ತೆ. ತೆಂಗಿನಕಾಯಿ ಗೊತ್ತು ನಿಮಗೇನೆ ಹಸಿ ಇರುತ್ತೆ ಅನ್ನೋದು. ಮಸಾಲೆ ಎಲ್ಲ ಚೆನ್ನಾಗಿ ಆಯಿಲ್ ಬಿಟ್ಟ ಮೇಲೆ ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಕೂಡ ಒಂದು ಕಪ್ ತೊಗೊಂಡಿದ್ದೀನಿ. ನಾರ್ಮಲ್ ಅಕ್ಕಿನೇ ಹಾಕ್ಕೊಂಡಿದ್ದೀನಿ. ಇವತ್ತು ಆರರಿಂದ ಏಳು ಜನಕ್ಕೆ ಬೇಕು, ಏಳು ಜನಕ್ಕೆ ಕ್ವಾಂಟಿಟಿಲಿ ಮಾಡ್ತಾ ಇರೋದು, ಸ್ವಲ್ಪ ಜಾಸ್ತಿನೇ ಬೇಕಿತ್ತು ಇವತ್ತು. ಅದಕ್ಕೋಸ್ಕರ ನಾನು ಅವರೆಕಾಳು ಜಾಸ್ತಿ ತೊಗೊಂಡಿದ್ದೀನಿ. ಬಾಸುಮತಿ ರೈಸ್ ಎಲ್ಲ ಏನು ಹಾಕಿಲ್ಲ, ನಾನು ನಾರ್ಮಲ್ ರೈಸ್ ಏನು ವೈಟ್ ರೈಸ್ ಮಾಡ್ಕೋತೀನಲ್ಲ ಅದೇ ರೈಸು ಹಾಕಿದ್ದೀನಿ. ಮಸಾಲೆ ಒಟ್ಟಿಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾನು ಯಾವಾಗ್ಲೂ ತೋರಿಸಿದ್ದೀನಿ ನಿಮಗೆ, ನೀರನ್ನ ಫಸ್ಟೇ ನಾನು ಬಿಸಿ ಮಾಡ್ಕೋತೀನಿ. ಯಾವತ್ತೂ ತಣ್ಣೀರು ಹಾಕ್ಕೊಳ್ಳಲ್ಲ ನಾನು ಪಲಾವ್ ಮಾಡ್ಬೇಕಾದ್ರೆ, ಬಿರಿಯಾನಿ ಮಾಡ್ಬೇಕಾದ್ರೆ ಯಾವುದಕ್ಕೂ ಬಾಸುಮತಿ ರೈಸಿಗಷ್ಟೇ ನಾನು ತಣ್ಣೀರು ಹಾಕ್ಕೊಳ್ಳೋದು. ಯಾವುದೇ ಪಲಾವ್ ಮಾಡಿದ್ರು ನಾನು ತಣ್ಣೀರು ಹಾಕೊಳ್ಳಲ್ಲ. ನೀರು ಇವಾಗ ಎರಡು ಗ್ಲಾಸ್ ಅಕ್ಕಿ ತೊಗೊಂಡ್ರೆ ನಾನು ನಾಲ್ಕು ಗ್ಲಾಸ್ ನೀರು ಬಿಸಿಗೆ ಇಟ್ಟಿರ್ತೀನಿ ಆಲ್ರೆಡಿ ಮುಂಚೆನೇ. ಹಾಗಾಗಿ ನನಗೆ ಬೆಳಗ್ಗೆ ಟಿಫನಿಗೆ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತ ಅನ್ಸೋದೇ ಇಲ್ಲ, ಯಾಕೆಂದ್ರೆ ಬೇಗ ಆಗೋಗುತ್ತೆ ನನಗೆ.
ನೋಡಿ, ಇವಾಗ ಫೈನಲಿ ನಾನು ಇವಾಗ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಂಬೆಹಣ್ಣು ಹಾಕಿ ಎರಡು ಎರಡು ವಿಸಲ್ ನಾನು ಕೂಗಿಸ್ಕೊತೀನಿ. ಫೈನಲಿ ಇವಾಗ ಆಗಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಇದಕ್ಕೇನು ಮೊಸರು ಬಜ್ಜಿ ಏನೂ ಬೇಕಾಗಿರಲಿಲ್ಲ, ಅಷ್ಟು ಸಖತ್ತಾಗಿತ್ತು. ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಮನೇಲಿ ಟ್ರೈ ಮಾಡಿ. ಈ ರೀತಿ ಕಾಳನ್ನ ರುಬ್ಬಿ ಬಾತ್ ಮಾಡೋದ್ರಿಂದ ಸಖತ್ತಾಗಿರುತ್ತೆ. ಅವರೆಕಾಳು ಬಾತ್ ಅಂತೂ ಸೂಪರಾಗಿತ್ತು. ದಯವಿಟ್ಟು ನೀವು ಒಮ್ಮೆ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಆಗಿ, ವೀಡಿಯೋಸ್ ಎಲ್ಲ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ವೀಡಿಯೋನ ಕೊನೆವರೆಗೂ ನೋಡಿ please. Thank you for watching.